ಶ್ರಾವಣ ತಿಂಗಳಾಗ ನಿನ್ನ ನೆನಪ ಬರತೈತಿ, ಶ್ರಾವಣ ತಿಂಗಳಾಗ ನಿನ್ನ ನೆನಪ ಬರತೈತಿ, ನೆನಪ ಬರತೈತಿ ಮನದಾಗ ಏನೇನೋ ಆಗತೈತಿ, ನೆನಪ ಬರತೈತಿ ಮನದಾಗ ಏನೇನೋ ಆಗತೈತಿ. ನಮ್ಮೂರ ಜಾತ್ರ್ಯಾಗ ನಿನ್ನ ಹಿಂದಿಂದ ಬಂದಾಗ, ನಮ್ಮೂರ ಜಾತ್ರ್ಯಾಗ ನಿನ್ನ ಹಿಂದಿಂದ ಬಂದಾಗ, ಹಿಂದಿಂದ ಬಂದಾಗ ಮನದಾಗ ಏನೇನೋ ಆಗತೈತಿ, ಹಿಂದಿಂದ ಬಂದಾಗ ಮನದಾಗ ಏನೇನೋ ಬಗ್ತೈ. ಏ ಯಾರ್ಲಿ ಮಾ ಇವನ್ ಜೋಡಿ ಯಾಕೆ ನಿಂತಿ?
ಏ, ದೊಡ್ಡ ಸ್ವಾಮಿಗಳದಾರೋ.
ಏಯ್ ಸ್ವಾಮಿಗಳೇ,
ದಡ್ಡ ಆರಾಮದನಪ್ಪ, ನೀ ಹಂಗದಪ್ಪ.
ಏಯ್ ಸ್ವಾಮಿಗಳಂದ್ರೆ ಕಿಮ್ಮತ್ತಿಲ್ಲ.
ಯಾರಂದ್ರೆ ದಡ್ಡ ಸ್ವಾಮ್ಯಾರ
ಅವ ಇವ ಅಂತೇಳಿ ಏಕವಚನ ಮಾತಾಡ್ತಿ. ತಗಿಲ್ಲ ಮೂರನೇ ಕಣ್ಣು.
ಅವ ಬ್ಯಾಡ ದೇವ್ರ, ನೀನು ಎರಡು ಗೂಗಿ ಅಂತ ಕಣ್ಣನ್ನು ನೋಡೋಣ ಹೋಗಲ್, ನೀನು ಮೂರನೇ ಕಣ್ಣು ಎಲ್ಲಿಂದ ತೋರಿಸ್ತಿ?
ಏ ಬೇಡ್ರಿ ಬೇಡ್ರಿ.
ಬ್ಯಾಡ ದೇವ್ರ. ಏನ್ ಮಾಡ್ತಾರಲ್ಲ ಇವ್ರು?
ಏ, ಭವಿಷ್ಯ ಹೇಳ್ತಾರ.
ಬಹುಶಃ
ಹೌದ್ರಾ? ನಂದಟ್ ನೋಡಿ ಹೇಳ್ರಲ್ಲ ಭವಿಷ್ಯ ನಂದು.
ಯಾರ್ದ ನಿಂದ ಹೋಗಲಿ ತ್ಯಾಪಿ.
ಹಾ,
ಗಂಡ್ಸರ್ದ ಏನೇನು ಹೇಳಂಗಿಲ್ಲ.
ಯಾಕೆಪ್ಪ ಗಂಡಸರ್ದೇನು ಗಂಡು ಬಿರ್ಸತ್ತನು?
ಕೋಡಗಣ್ಣ ಕೋಳಿ ನುಂಗಿತ್ತ ನೋಡವ್ವ ತಂಗಿ, ಕೋಡಗಣ್ಣ ಕೋಳಿ ನುಂಗಿತ್ತ, ಕೋಡಗಣ್ಣ ಕೋಳಿ ನುಂಗಿತ್ತ ನೋಡವ್ವ ತಂಗಿ, ಕೋಡಗಣ್ಣ ಕೋಳಿ ನುಂಗಿತ್ತ. ಆಡು ಆನೆಯ ನುಂಗಿ ಗೋಡೆ ಸುಣ್ಣವ ನುಂಗಿ, ಆಡು ಆನೆಯ ನುಂಗಿ ಗೋಡೆ ಸುಣ್ಣವ ನುಂಗಿ, ಆಡಲು ಬಂದ ಪಾತ್ರದವಳ ಮತ್ತಲು ನುಂಗಿತ್ತ ತಂಗಿ, ಕೋಡಗಣ್ಣ ಕೋಳಿ ನುಂಗಿತ್ತ, ಕೋಡಗಣ್ಣ ಕೋಳಿ ನುಂಗಿತ್ತ ನೋಡವ್ವ ತಂಗಿ, ಕೋಡಗಣ್ಣ ಕೋಳಿ ನುಂಗಿತ್ತ. ಓ ಮಾ ಮಾ ಮಾ. ಗುರುಪುಷ್ಯ ಯೋಗ ತುಲಾ ರಾಶಿ ರಮ್ಯಾ ರಕ್ಷಿತಾ ಸನ್ನಿ ಲಿಯೋ ಮಿಯಾ ಖಲೀಫಾ. ದೇವರಾಣಿ ಮಾಡಿ ಹೇಳ್ತೀನಿ ಮರೇನ, ಸ್ವಾಮಿ ಅಲ್ಲ. ನನಗೆ ಯಾವ ಯಾಂಬಲ್ ಈ ಬೋಸಡಿ ಮಗನ ಏನಂತಾರಲ್ಲ, ಖರೆ ಐತ್ರಿ. ಒಂದ್ ಲೆಕ್ಕಕ್ಕೆ ಬೋಸಡಿ ಮಗ ಇದ್ದಂಗ ನಾನು. ಏನು ಮಾಡಕ್ ಬರಂಗಿಲ್ಲ ಜೀವನದಾಗ, ಎದಕ್ಕೂ ಅನ್ಸಲಿಲ್ಲ ನಾನು. ಗಂಡಿಗದ್ರಿಲ್ಲ, ಗಾಳಿ ಇದ್ರಿಲ್ಲ. ಅವನವನ ಮಾಡಿದ ಸಾಲಕ್ಕೆ ಅನ್ಸೋದಾಗೈತಿ. ಏನ ಕಾಡ್ತಾರ್ರಿ ಸಾಲಗಾರರು ಅವನವನ. ಅದ್ರಾಗ ನಮ್ಮ ಮನ್ ಮನ್ಯಾರ ಬಗ್ಲಿ ಪಕ್ಯ ಸಾಲ ಕೊಟ್ಟಾನ. ಎಲ್ಲಿ ಹೋದ್ರು ಬಿಡೋವಲ್ಲ, ಹೋದಲ್ಲಿ ಕಾಡ್ತಾನ. ನಾನೇನ್ ಮತ್ತೆ ವಾದಿಗೆದ್ದಾನಪ್ಪ. ಎಲ್ಲಿ ಹೋದಲ್ಗ ನೀ ಇದಕ್ ಹೋದ್ರು ಬಿಡವಲ್ಲ, ಸಾಲ ಕೊಡ್ತಿಲ್ಲ ಅಂತೇಳಿ ಕಳ್ಸಿದ್ದ. ಅದನ್ನ ಕಳ್ಸಾಕ ನಮ್ಮ ಅನಿಲ್ ಸಿಂಗರ್ನ ಕಳ್ಸ್ಯಾನ ಕೇಳಾಕ. ಮತ್ ಸಾಲ್ಗಾರ ಕಾಟ್ ಹೆಚ್ಚಾತು. ನೀನು ನನ್ನ ಜೀವ ಹೊರತಾರ ಅನ್ನೋದು ಗೊತ್ತಾಗಿ ಏನು ಹೊಳಿಗೆ ಬೀಳ್ಬೇಕಂತ ಹೋಗಿದ್ದೆ. ಕೇಳ್ತಾರ ನನ್ನ ಮಜಾ. ಅಲ್ಲಿ ಒಬ್ಬ ಯಾವನ ಕಾಳು ಸ್ವಾಮಿ ಇವನ್ನೆಲ್ಲ ಕಳ್ದಿಟ್ಟು ಓಂ ನಮ ಶಿವ ಆಯ್ತು ಮುಳುಗಿದ. ಹರ ಹರ ಹೊಡ್ಕೊಂಡ್ ಬಂದ್ಬಿಟ್ಟಲ್ಲ.
ಈಗ ನನಗ ಸಾಲ ಕೊಟ್ಟಾರ, ನನಗ ಇದ್ರಿಗೆ ಬರ್ತಾರ, ನಮಸ್ಕಾರ ಗುರುಗಳ್ರಿ ಅಂತಾರ. ನಿಮ್ಮವ್ರು ಹೊಯ್ಕೋತ ಹೋರ್ರಿ ಅಂತ ಆಶೀರ್ವಾದ ಮಾಡ್ತೀರಿ. ಕಂಡ ಹಿಡಿವಲ್ರಿ ಅವ್ರು, ನನ್ನ ಯಾಕೆ ಕಂಡು ಹಿಡಿತಾರ? ಹೋಲ್ರಿ, ನಾ ಏನ್ ಹೆಂಗ್ ವಿಷಯ ಹಾಕೊಂಡ್ ಬಂದೀನಿ ನಡಿತೈತಿ. ನಮ್ಮ ದೋಸ್ತನೊಬ್ಬನ ಬಿಟ್ಟು ಬಂದೀನಿ ಊರಾಗ. ಸಣ್ಣವ್ರು ಇರಕಲ್ಲ ಚಡ್ಡಿ ದೋಸ್ತ್ರಿ, ಒಂದ ಚಡ್ಡಗ ಕಾಲ್ ಹಾಕೇವಿ. ಏನ ಕೆಲಸ ಮಾಡಿದ್ರ ಫಿಫ್ಟಿ ಫಿಫ್ಟಿ ಹಂಚ್ಕೊಂಡ್ ಮಾಡೇವಿ. ಏನೋ ಮರ, ಅವಾಗ ಸಣ್ಣವ್ರಿದ್ವಿ ನಡೀತಿತ್ತು. ಈಗ ಮಾಡ್ಕೊಳ್ಳೋ ಹುಡುಗಿಗೆ ಸಹಿತ ಫಿಫ್ಟಿ ಫಿಫ್ಟಿ ಅಂತ ಗಂಟು ಬಿದ್ದಾನು. ಅದೇನು ಬಾಳೆಹಣ್ಣು ಮುರಿದು ಕೊಡಾಕ. ಅದ್ರಾಗ ಅಕ್ಕಿ ಬೊಬ್ಬನಿ ಅವನ ಕಡೆನ ಸೆಳೈತ್ ನಮ್ಮ ಹುಡುಗಿದು. ಆಕಿ ಮಾತು ಅವನ ಲಂಬ ಲಂಬ ಹಂಬ ಹಂಬ ಕಂಬ ಕಂಬ ಕಬ್ಬಿನ ಪಡ ನೋಡಾಕಿ. ಮತ್ತ ಆ ಮಗನ್ ಹೊಡ್ಕೊಂಡ್ ಹೋದ್ರೆ ಇದ ಕಂಪ್ನಿ ಕಾಯಂ ಆಗಬಾರ್ದು. ನೋಡೋಣ ಹೆಂಗಿದ್ರು ಈಕಿನ ಇದ ಟೈಮಿಗೆ ಬರ್ತಾಳ ಆಕಿನು. ದಿನ ನೋಡ್ತೀನ ಇದ ರೋಡಿಗೆ ಬರೋ ಟೈಮ್ ಆಗೈತೆ ಬಾಂದ್ಲ. ಅವ್ವ ಎಟ್ಟು ಹುರುಪೇರಿ ಮರ, ನಂದೈತೆ ಮರ ಅದ, ನೀವ್ ಎಟ್ಟು ಕೂಗ್ ಹೊಡ್ಯಾಕತ್ತಿರಲ್ಲ. ಬರ್ಲಿ ಬತ್ತಲ ಬಿಡು ಬಿಡು ಅಂತೈತಿ, ಬಿಡು ಮೇಲಾಗತೈತಿ, ಕತ್ತಿಗೆ ಕೋಡಿಲ್ಲ ಕೋಳಿಗೆ ಹಲ್ಲಿಲ್ಲ, ಸತ್ತ ಮೇಲೆ ಸುಡುಗಾಡಕ್ಕೆ ಒಯ್ದು ತುರುಕ್ತಾರಲ್ಲ, ಸತ್ತ ಮೇಲೆ ಸುಡುಗಾಡ್ದಾಗ ಸುಡ್ತಾರಲ್ಲ ಬುಡ್ರು ಬುಷ್ಯ.
ಅಪ್ಪರ ಸತ್ ಮೇಲೆ ಸುಡ್ಗಾಡ ಸುಡ್ಲಿಲ್ಲ ಅಂದ್ರ ಮನೆಗಿಟ್ಟು ಪೂಜೆ ಮಾಡ್ತಾರೇನ್ರಿ?
ಇಲ್ಲವ, ಒಬ್ಬರನ್ನ ಉದ್ದು ಹೋಯ್ತಾರ, ಒಬ್ಬರನ್ನ ಅಡ್ಡು ಹೋಯ್ತಾರ, ಒಬ್ಬರನ್ನ ಮಾಡ ಮಾಡಿ ಒದ್ದು ಕುಂದ್ರಸ್ತಾರ. ಇವು ಮಂತ್ರ. ನಿಮಗ ಊದಿನ ಕಡ್ಡಿ ಹಚ್ಚಿ ಬೆಳಗ್ರಿ ಯಾರೇನ್ ಬ್ಯಾಡ ಅಂತಾರ?
ನಮಸ್ಕಾರ ರೀ ಅಪ್ಪರ.
ಹ್ಮ್ ನಮಸ್ಕಾರ ನಮಸ್ಕಾರ.
ನಮಸ್ಕಾರ.
ಬಾಲೆ ಎಷ್ಟು ಏ ಸೇಮ್ ಹೌಸ್ನೂರ್ ಕುಡ್ಡಿಗಿಲ್ಲ.
ಹಾ ರೀ.
ಎಲ್ಲಿ ನಾವು ಸ್ವಾಮಿಗಳು, ನಾವು ಹಂಗೆಲ್ಲ ಕೇಳಬಾರ್ದು.
ಹೌದ್ರಿ,
ಹ್ಮ್ ಎದಕ್ ಬಂದಿಲ್ಲಿ?
ಭವಿಷ್ಯ ಕೇಳ್ಬೇಕಂತ ಬಂದೀನಿ.
ಬಹುಶಃ ನೀನು ಅಯ್ಯಯ್ಯೋ ಬಹುಶಃ ಹೇಳ್ಬೇಕಂತಿಕ್ಕಿದಲ್ಲ.
ಹಾ ರೀ. ಹ್ಞೂ ರೀ.
ಬಾ, ನಾವು ಪುಗ್ಶೆಟ್ಟಿ ಹೇಳುವ ಬಹುಶಃ ಹೇಳಂಗಿಲ್ಲ ನಾವು.
ಮತ್ತೇನ್
ದಕ್ಷಿಣ ಕೊಟ್ರೆ ಹೇಳೋರು.
ದಕ್ಷಿಣ ರೀ ಎಷ್ಟು ರೀ ಅಪ್ಪ?
ಬಾ ಮುಂದಕ್ಕೆ ಬಂದು ಮಾತಾಡ. ಮಾಯ್ಕ ನಿಲ್ ನೋಡು.
ದಕ್ಷಿಣ ಎಷ್ಟು ರೀ
ಯಾವ್ದು ವಾರದಿಂತ್ರ ಅಂದ್ ಏ ಯಾದಗಿರಿ ಅಂತ ಬಂದೇನು? ಒಂದು ಹತ್ತು ಸಾವಿರ ಕೊಡು ಒಟ್ಟು. ಹತ್ತು ಸಾವಿರ ಕೊಟ್ಟರು ಅಲ್ಲಿ ಅನ್ನಂಗಿಲ್ಲ.
ಅಪ್ಪರ? ಹತ್ತು ಸಾವಿರ ಕೊಡ್ಬೇಕಂದ್ರ ಫೋನ್ ಪೇದಾಗ ಅದಾವ್ರಿ.
ಹ್ಮ್ ಹಿಂದ್ ಅಲ್ಲ, ಹಿಂದೆ ಸ್ಕ್ಯಾನರ್ ಐತ್, ನಾವು ಸ್ಕ್ಯಾನ್ ಮಾಡ್ತೇನ.
ಈಗ ಇದ್ದಿದ್ದು ಹತ್ತು ರೂಪಾಯಿ ಅದಾವ ನೋಡ್ರಿ. ಇಲ್ರಿ.
ಬಾ, ಇದ್ದಾಡ್ತಾ ಯಾರು ಏನ್ ಬ್ಯಾಡ ಅಂತಾರ, ಇದ್ದಾಡ್ತಾ.
ಹ್ಮ್, ತಗೋರಿ.
ಅವ್ವ ನನ್ನ ಹಂಸ್ನವ್ರ ಕುಡ್ಡಿ ಹತ್ತು ರೂಪಾಯಿ ಅಲ್ಲಿ ನೋಡಿ. ಯಾಡಿ ಯಾಡಿ ಮಲ್ ಬರ್ತಾವ ಬರ್ತಾವ, ಆರ್ ಎಮ್ ಡಿ ಬರಂಗಿಲ್ಲ. ಅವ್ ಎಂಕಪ್ಪ ಸ್ಟಾರ್ ಅಂತೂ ಬರ್ತೈತಿ ಇದ್ರಾಗ. ನನಗೆ ತಂಡ್ಯಾಗ ಒಂದು ಪ್ಲೇಯರ್ಸ್ ಬರ್ತದ ಸೊಮ್ಮ ಅಪ್ಪ. ಅವನು ನೋಡಿ ಕಿಶನ್ ಹುಡುಕ್ಯಾಡತ್ತ, ಕಿಶನ್ ಸಿಗೋಲ್ಲ.
ಹೇಳ್ರಿ.
ಬಾ, ಈಗೇನ್ ಭವಿಷ್ಯ ಹೇಳ್ಬೇಕಲ್ಲ.
ಹಾ ರೀ.
ಆ ಕೈ
ಏ ಅಪ್ಪರ, ಏ ನಾನೇನು ಎಮ್ಮೆ ಅಂತ ತಿಳ್ಕೊಂಡ್ರಿ ಏನ್ರಿ?
ಗ್ಯಾ ಹಂಗೆ ಹಂಗೆ ಎಮ್ಮೆ ಹೆಂಗ್ ತಿಳ್ಕೊಳ್ಳೋದು? ಎಮ್ಮೆ ತಿಳ್ಕೊಂಡ್ರಿ ಕಟ್ ಆತ್.
ಅಂಗನವಾಡಿ ಚೀಟರ್.
ಅದು ಕೈ ತಿಕ್ಕಬೇಕಾಕೈತಿ.
ಮತ್
ಅವು ಹೆಣ್ಮಕ್ಳು ದಿನ ಪಾತ್ರೆ ತೊಳೆದು ತೊಳೆದು ಕೈಯಾಗನ ಮಕ್ಕೊಂಡಿರ್ತಾವ ಅವು.
ಏನ್ರಿ ಅಪ್ಪರ?
ಗೆರಿ ಗೆರಿ.
ಗೆರಿ ರೀ ನಾ ಹೇಳ್ರಿ.
ಹಾ, ಆ ಗೆರಿ ಎದ್ಗಳೇ ನೋಡಿ ಹೇಳ್ತಿ. ಇಲ್ಲೇ ಹಿಚ್ಚುತ್ತೀನಿ, ಇಲ್ಲೇ ಬಾ, ಭಾಳ ಬೆದರ್ಬೇಡ.
ಏ
ಇಲ್ಲಿ ಹೆಚ್ಚಿಗೆ ಇಲ್ಲಿ ತೆಗ್ತೀನಿ. ನೆಕ್ಸ್ಟ್ ಅಪ್ಲಿಕೇಶನ್ ನೋಡ್ತೀನಿ. ಅಬ್ಬಬ್ಬಬ್ಬ ಬಾಲೆ ಯವ್ವ ನಿನ್ನ ಹಣೆ ಬರೋಣ.
ಅಪ್ಪರ
ಒಂದ ಮಾತನಾಗ ಹೇಳ್ಬೇಕಂದ್ರ ನಿನಗಿಬ್ಬರು ಹುಡುಗರು ಗಂಟು ಬಿದ್ದಾರ. ಕರೆ
ಅಪ್ಪರ ಕರ ಕರ ನಿಮ್ ಮನ್ಸರಿದ್ರಿ ಏನ್ ದನಾಗದ್ರಿ?
ಅಲ್ಲ, ನಿನ್ನ ಕಣ್ಣಿಗೆ ಹೆಂಗ್ ಕಾಣತ್ತೀನ?
ಇಲ್ರಿ ಮನ್ಸರಂಗ.
ಅದ ಕರೆ ಕರೆ ಐತಿಲ್ಲ, ಆದ್ರೆ ಯಾರೂ ನಂಬಂಗಿಲ್ಲ ನನ್ನ.
ಹಾ ರೀ. ಯಾಕ್ರಿ?
ಯಾರು ನಂಬ್ಲಾರ್ಕ ಈ ವೇಷ ಹಾಕಿನ ಅದು.
ಹೌದ್ರಿ?
ಒಬ್ಬನ ಹೆಸರ ಸಿದ್ಧ ಅಂತೇಳಿ, ಒಬ್ಬನ ಹೆಸರ ಶಿವ ಅಂತೇಳಿ.
ಹೌದ್ರಿ ಅಪ್ಪರ. ಹೌದ್ರಿ ಅಪ್ಪರ.
ಇಬ್ರು ಒಂದೊಂದು ಮೂಲೆ ಕೂತಾರ ಮಕ್ಕಳು. ನೀನು ಸಿದ್ಧನ ಮದುವೆ ಆದ್ರ ಜೀವನ ಚಂದ ಇರ್ತೈತೆ ಅಂತ ವಿಚಾರ ಮಾಡಿ.
ಹೌದ್ರಿ.
ಬೇಡ, ಆ ಮಗನ ಜೋಡಿ ಮದುವೆ ಆಗ್ಬೇಡ.
ಯಾಕ್ರಿ ಅಪ್ಪರ?
ನೀ ಏನ್ರ ಅವ್ನ ಮದುವೆ ಆದೆ ಅಂದ್ರ ಪ್ರಥಮ ರಾತ್ರಿ ದಿನ ಕೋಳಿ ಕಾಲ ಸಿಕ್ಸ್ ಆಯ್ತಾನ.
ಅಪ್ಪ ಕೋಳಿ ನೋಡಿದ್ರೆ ಎಷ್ಟ್ ಇರ್ತದ, ಮತ್ತ ಮನ್ಸ ನೋಡಿದ್ರ ಅಷ್ಟ್ ಇರ್ತಾನ, ಹೆಂಗ್ ಸಾಯ್ತೇನ್ರಿ ಕೋಳಿ ಕಾಲ್ದಾಗ?
ಏ ಯಾದಗಿರಿ ರಾಣಿ, ನಾವ ಊರ್ ಬಿಟ್ಟು ಬಂದೇವಿ, ಎಲ್ಲಿ ಬಿದ್ದು ಸಾಯ್ತೀವ ನಮ್ಗ ಗೊತ್ತಿಲ್ಲ. ಆ ಮಗ ಎಲ್ಲಿ ಸಾಯದ್ ಬಿಡು, ಆ ಮಗನ್ ಬಿಡು, ನನ್ನ ಆಗು ಅಲ್ಲ ಥೂ ಈಚೆ ಕಡೆ ಕೂತಾಳಲ್ಲ ಶಿವ್ಯ ಅಂತೇಳಿ.
ಹಾ ರೀ.
ಅವನ್ ಏನ್ರ ಮದ್ವೆ ಅದೆ ಅಂದ್ರ ನಿನ್ನ ರೊಟ್ಟಿ ಜಾರ್ ತುಪ್ಪದಾಗ ಬೀಳ್ತ ತುಪ್ಪ.
ಬೀಳ್ತತ್ತ ನಮ್ಮ ರೊಟ್ಟಿ ಜಾರಿನ ಕೆಸರನೇ ಬೀಳ್ತತ್ತ. ಹೆಂಗ ಎಪ್ಸನ್ ನೋಟಿಸ್ನ ಅವ ಇಲ್ಲದಳ ಪುಗ್ಗ ಮರಕ್ಕೆ. ಶ್ರಾವಣ ತಿಂಗಳಾಗ ನಿನ್ನ ನೆನಪ ಬರತೈತಿ, ಶ್ರಾವಣ ತಿಂಗಳಾಗ ನಿನ್ನ ನೆನಪ ಬರತೈತಿ, ನೆನಪ ಬರತೈತಿ ಮನದಾಗ ಏನೇನೋ ಆಗತೈತಿ, ನೆನಪ ಬರತೈತಿ ಮನದಾಗ ಏನೇನೋ ಆಗತೈತಿ. ನಮ್ಮೂರ ಜಾತ್ರ್ಯಾಗ ನಿನ್ನ ಹಿಂದಿಂದ ಬಂದಾಗ, ನಮ್ಮೂರ ಜಾತ್ರ್ಯಾಗ ನಿನ್ನ ಹಿಂದಿಂದ ಬಂದಾಗ, ಹಿಂದಿಂದ ಬಂದಾಗ ಮನದಾಗ ಏನೇನೋ ಆಗತೈತಿ, ಹಿಂದಿಂದ ಬಂದಾಗ ಮನದಾಗ ಏನೇನೋ ಬಗ್ತೈ.
ಏ
ಯಾರ್ಲಿ ಮಾ ಇವನ್ ಜೋಡಿ ಯಾಕೆ ನಿಂತಿ?
ಏಯ್
ದೊಡ್ಡ ಸ್ವಾಮಿಗಳದಾರೋ.
ದಡ್ಡ ಆರಾಮದನಪ್ಪ, ನೀ ಹಂಗದಪ್ಪ.
ಏಯ್ ಸ್ವಾಮಿಗಳಂದ್ರ ಕಿಮ್ಮತ್ತಿಲ್ಲ.
ಯಾರಂದ್ರ ದಡ್ಡ ಸ್ವಾಮಿಯಾರ
ಅವ ಇವ ಅಂತೇಳಿ ಏಕವಚನ ಮಾತಾಡ್ತಿ. ತಗಿಲೇನ ಮೂರನೇ ಕಣ್ಣು?
ಅವ ಬ್ಯಾಡ ದೇವ್ರ, ನೀನು ಎರಡು ಗೂಗಿ ಅಂತ ಕಣ್ಣನ್ನು ನೋಡೋಣ ಹೋಗಲ್, ನೀನು ಮೂರನೇ ಕಣ್ಣು ಎಲ್ಲಿಂದ ತೋರಿಸ್ತಿ?
ಏ ಬೇಡ್ರಿ ಬೇಡ್ರಿ.
ಬ್ಯಾಡ ದೇವ್ರ. ಏನ್ ಮಾಡ್ತಾರಲ್ಲ ಇವ್ರು?
ಏ ಭವಿಷ್ಯ ಹೇಳ್ತಾರ.
ಬಹುಶಃ
ಹೌದ್ರಾ?
ಹ್ಮ್.
ನಂದಟ್ ನೋಡಿ ಹೇಳ್ರಲ್ಲ ಭವಿಷ್ಯ ನಂದು.
ಯಾರ್ದ ನಿಂದ?
ಹಾ,
ಹೋಗಲಿ ತ್ಯಾಪಿ. ಗಂಡ್ಸರ್ದ ಏನೇನು ಹೇಳಂಗಿಲ್ಲ.
ಯಾಕೆಪ್ಪ ಗಂಡಸರ್ದೇನು ಗಂಡು ಬಿರ್ಸತ್ತನು ಕೈಲಿ
ಏನ್ ಒಲೆ ಜಾಲಿ ಕೊಡ್ಡ ಮುಟ್ಟಿದಂಗ ಆಕೈತಿ.
ಇನ್ ಹಾಕಿದು?
ಇಲ್ಲ ಐತಲ್ಲ ಇನ್ನು ಇದನ್ನ ಯವ್ವ ಬೆನ್ನಿ ಬೆನ್ನಿ ಮುಟ್ಟಿದಂಗ ಆಕೈತಿ.
ಹ್ಮ್ ಗ್ವಾನ್ಯ ಸಿಡುವಂಗ ಹೊಡೆದಿಲ್ಲ ಮಗನ, ಅದಕ್ಕೆ ಬ್ಯಾನಿ ಮುಟ್ಟಿದಂಗ ಆಗತ್ತ.
ಏನೋಲೆ
ಅಪರ ಹಂಗೇನ್ ಮಾಡ್ಬೇಡ್ರಿ, ನಂದಟ್ ಭವಿಷ್ಯ ಹೇಳ್ರಿ, ಮೊದಲು ಆಶೀರ್ವಾದ ಮಾಡ್ರಿ.
ಬಾ ಮಗ, ಬಾಳ ಬಗ್ಗ ಬೇಡ, ಹಿಂದ್ ಮಂದಿ ಸುಮಾರು ಐತಿ ಬಾ.
ನಾಲ್ಕ ನಾಲ್ಕ ಎಂಟ ಹರ್ಕೊ ನನ್ನ.
ಕೂದ್ಲ ಕೂದ್ಲ ಕೂದ್ಲ
ಹ್ಮ್ ದೀರ್ಘ ದುರ್ಮರಣ ಪ್ರಾಪ್ತಿರಸ್ತು.
ನೀವೇ
ಹೋಗೋ ಮುಂದಿಲ್ಲೇ ಕಾರಜೋಳ ಕ್ರಾಸಿ ಆಕ್ಸಿಡೆಂಟ್ ಆಗಿ ಸಾಯಿ ಮಗನ.
ಯಪ್ಪ, ಎಲ್ಲ ಸ್ವಾಮಿಯರ್ ಚಂದಂಗ ಇರು, ಬದುಕು ಬಾಳು ಅಂತ ಆಶೀರ್ವಾದ ಮಾಡಿದ್ರ ನೀ ಏನು ಅಲ್ಲಿ ಸಾಯಿ ಇಲ್ಲಿ ಸಾಯಿ.
ನಾವೊಂಥರ ವಿಚಿತ್ರ ಸ್ವಾಮಿ. ಯಾವ್ದು ಆಕೈತೆ ಅಂತೀವಿ ಅದು ಆಗಂಗಿಲ್ಲ, ಯಾವ್ದು ಆಕೈತೆ ಅಂತೀವಿ ಅದು ಆಗಂಗಿಲ್ಲ.
ಹಾ, ಸದ್ಯಕ್ಕೆ ನೀ ಹೇಳಾರ್ದ ಆಗ್ಲಿಲ್ಲ ಅಂದ್ರೆ ಭಾಳ ಚಲೋ.
ಹ್ಮ್ ಮತ್ತೆ ಅಲ್ಲೇ ತ್ಯಾಪಿ ನಾನೇನು ಐನಾರು ಪೈಕಿ ಹುಷಾನೇನ್ ಮಾಡಿ ಅಲ್ಲೇ
ಹೇಳ್ರಿ ಈಗ ಭವಿಷ್ಯ ಹೇಳ್ರಿ. ಯಾರ್ಲಿ ಐನೂರು ರೂಪಾಯಿ
ಅವ ಹಂಗವ. ದಕ್ಷಿಣ ಕೊಡು, ದಕ್ಷಿಣ ಕೊಟ್ರ
ದಕ್ಷಿಣ ಕೊಟ್ಟು ಅವಿ ನೀ ಎಷ್ಟು ಕೊಟ್ಟಿ ದಕ್ಷಿಣ?
ಏ ಹತ್ತು ರೂಪಾಯಿ ಕೊಟ್ಟು.
ಹತ್ತು ರೂಪಾಯಿ ಕೊಟ್ಟ?
ಹೇಳೆ ಹತ್ತು ರೂಪಾಯಿ ಕೊಟ್ಟಾಳ ಒಳ್ಳೆ ಬರೀ
ಹತ್ತು ರೂಪಾಯಿ ಅವಂಗೆ ಯಾಕೆ ಕೊಟ್ಟು? ಬೋರ್ಮಿಟ್ಟ ಕುಡಿಬೇಕಿಲ್ಲ, ಇನ್ನೊಂದು ನಿನ್ ಚಟ್ರ ಹಾಕಿದ್ವಿ. ಅಲ್ಲ, ಹತ್ತು ರೂಪಾಯಿ ಕೊಡ್ತಾರ ಸ್ವಾಮಿಗಳಿಗೆ ಕಿಮ್ಮತ್ತಿಲ್ಲ.
ಹೇಳೆ ಕಿಮ್ಮತ್ತಿಲ್ಲ ನನ್ನ ಬಗ್ಗೆ ಹೇಳಕ್ಕೆ
ಹ್ಞೂ, ಸ್ವಾಮಿಗಳು ಏನು ಬಸ್ ಸ್ಟ್ಯಾಂಡ್ ಪೈಕಾನೆ ಬೀಳಿಗೆ ನೀರು ಹಾಕರ್ ಮಾಡಿ. ಸ್ವಾಮಿಗಳಂದ್ರೆ ಏನು ಕಿಮ್ಮತ್ತಿಲ್ಲ? ಮನಿ ಮನಿ ಅಡ್ಡಾಡಿ ಕೂದ್ಲದಾವೇನ್ರಿ ಅವ, ಕೂದ್ಲ ತುಂಬೋರ್ ಮಾಡಿ.
ಹಂಗ ಹೇಳ್ತಾರ ನಾ ತಗೋ ಹೇಳಲೆ ಹಂಗ ಹೇಳ್ತಾನೆ. ಕಿಮ್ಮತ್ತಿಲ್ಲ ಕಿಮ್ಮತ್ತಿಲ್ಲ ಇರು ಕಿಮ್ಮತ್ ಸತಿ ಕಡೆ ನೀ ಕಿಮ್ಮತ್ತ ಕೊಡೋದು ಬೇಡ ಹೊಯ್ಕೋತ
ಯಪ್ಪ, ಕಿಮ್ಮತ್ ಕೊಟ್ಟು ಅದನ್ನ ತಗೊಂಡ ಬಡಿಯವ್ ನಮ್ಮ ಬಡ್ಡ್ಯಾಗ ಹ್ಯಾಂಡ್ ಎತ್ತೈತ್ ನೋಡ ಅದಕ್ಕೆ.
ಅಂದ್ರ ಇಕ್ಕರ್ಷ ಹೋಗ ಅಂದಂಗಾತ.
ಸ್ವಾಮಿಗಳು ಹೇಳಿದ ಮಾತು ಹೆಂಗ್ ಶಿರ್ಸ ಪಾಲಿಸ್ಬೇಕಲ್ಲ ಮತ್ತ.
ಹ್ಮ್ ಆಕೆ ಆಟ್ ಕೊಟ್ಟಾಳ, ನೀ ಏಟ್ ಕೊಡ್ತೀನಿ ನೋಡು.
ಯಾಕೇನ್ ಬಿಡ್ರಿ, ತಿಳುವಳಿಕಿಲ್ಲ. ಅದಕ್ಕೆ ಆಟ್ ಕೊಟ್ಟೈತ್ ಹುಡುಗಿ. ನಾ ಕೊಡ್ತೇನ್ರಿ ದಕ್ಷಿಣ. ಇದ್ರ ಹೊಟ್ಟೆ ತುಂಬ ಊಟ ಮಾಡ್ರಿ, ಬೆಳಿಗ್ಗೆ ಕ್ರಾಸಿಗೆ ಹೋಗಿ ಜಮಖಂಡಿ ಹೋಟೆಲ್ನಾಗ ಮೀನ ತಿನ್ರಿ.
ಕೊಡು ಕೊಡು. ಆ
ಹ್ಞೂ, ಎರಡು ಜೋಡ ಅರ್ಬಿ ತಗೋರಿ, ಉಳ್ದದ್ದು ವಾಟ್ಸಪ್ದಾಗ ಫೋನ್ ಪೇ ಮಾಡ್ರಿ.
ಹಾ
ಯವ್ವ ಕಳದತ್ತು ಯವ್ವ,
ಇದನ್ ಯಾವ ಕಣ್ಣು ಹಿಡಿದಿಲ್ಲ ನಿನ್ನ ಹಣೆ ಬರೋಣ ಸುದ್ದಿಲ್ಲ ಅಲ್ಲಿ. ಅಯ್ಯೋ ಯಾವ ಹೆಣ್ಣ ಬದರ್ತಕತ್ತೆ
ಯಾವ್ದ ತಂಡಿಗೆ ಬೆದಿಗೆ ಬಂದತ್ಲಿ ಅದು.
ಹೊಡಿಸಿಲ್ಲ ಯಾರನ್ನಾರ
ಇಲ್ಲ, ಏ ಅಲ್ಲಿ ಇಸ್ಕೊಂಡಾರ ಸುಮ್ಮನೆ
ನೀನು ನಿನಗೆ ನಾ ಮುಂಜಾನೆ ಪೇಮೆಂಟ್ ಅದಕ್ಕೆ ಬಾ.
ನೋಡ್ಯಪ್ಪ, ತುಡುಗ್ರಿ ಅಲ್ಲಿ ಕೂತಾರ ನೋಡ ಇಲ್ಲ. ಯಪ್ಪ ತಗೋ ದಕ್ಷಿಣ, ಹೊಟ್ಟೆ ತುಂಬ ಊಟ ಮಾಡು, ತಗೋ ಇಟ್ಕೋ ಕಿಸದ ಜಾಪಾನ್ ತುಡುಗ್ ಮಾಡ್ತಾರ.
ಇದೆಲ್ಲೇ ಒಂದ್ ರೂಪಾಯಿ
ಯಾಬಡಿ ಇಲ್ಲಪ್ಪ ಇದ್ರಾಗ ಸೀದಾನ.
ಅಲ್ಲ, ಇದೇನು ಒಂದ್ ರೂಪಾಯಿ?
ಆಕೆ ಎಟ್ ಕೊಟ್ಟಾಳ, ನಾ ಎಷ್ಟು ಕೊಟ್ಟೆ?
ಹತ್ತು ಒಂದು
ಸ್ವಾಮಿಗಳಿಗೆ ಯಾರ ಸುದ್ದು ಕೊಡ್ತಾರನ? ಯಪ್ಪ, ಹನ್ನೊಂದು ರೂಪಾಯಿ ಮೇಲೆ ಬೆಳತಾನ ಹೊಯ್ಕೊಯ್ನಿ.
ಆತಲ್ಲ ಹನ್ನೊಂದು. ನೀನು ಮಂದಿ ಹಾಸಿಯಾಗ ಎದ್ದು ಹೋಗು ಮಗ ನೀ. ಏನೂ ಮಾಡಕ್ಕಾಗಂಗಿಲ್ಲ.
ನಮ್ಮ ಕಾಕನ ಮಗ ಅವ.
ನಮ್ಮ ಹಣೆ ಬರೋಕ್ ನಿಮ್ಮಂತವ್ರು ಸಿಗ್ತಾರ. ಬುಡು ಬುಡು ಅಂತ ಐತಿ, ಬುಡ ಮೇಲೆ ಆಗತ್ತೈತಿ ಈ ಜಗದಾಗ ಬಲ ಇಲ್ಲ.
ನನಗೆ ಸಂಶಯ ಐತಿ ಅಪ್ಪ, ಕರಿ ತಟ್ಟಿದ್ದಲ್ಲಿ ಬಲನ ಇರುದಿಲ್ಲ ನಮ್ಗೆ.
ಓ ಬಲ ಇಲ್ಲ ನಲ್ಲಿ ಅಲ್ಲಿ ಹೋದೆ ಅಲ್ಲೇ ನೀ
ಮತ್ತ ಅಲ್ಲಿ ಇರ್ಲಿಲ್ಲ ಅಂದ್ರೆ ಅಲ್ಲೇನೈತೆ ದಗದ್ ನಂದು?
ಒಂದ್ ಕೆಲಸ ಮಾಡ, ಬಿಜಾಪುರ ಬಸ್ ಸ್ಟ್ಯಾಂಡ್ ಬಗ್ಗಿ ನಿಂತರು ಬಲ ಇಲ್ಲ ನಿನಗೆ. ಏ
ಎಲ್ಲಿ ನಿತ್ರ ಬಲ ಐತಿ ಅದನ್ನ ಹೇಳು.
ಏನಲ್ಲ ಬುಡು ಬುಡು ಅಂತ ಐತಿಲ್ಲ, ಆಮೇಲೆ ಬುಡ ಮೇಲೆ ಆಕೈತಲ್ಲ.
ಹ್ಮ್, ಹಾ,
ಫಲಾರ್ ಮಾತೆ ಇಲ್ಲೇ ಕೂತಾನಲ್ಲು.
ಅವಂಗೇನೈತಿ ದಗದ ಬಲ?
ಒಂದ ಮಾತನ್ನ ಹೇಳ್ಬೇಕಂದ್ರ ನೀ ಒಂದು ಹುಡುಗಿ ಮೇಲೆ ಮನಸ್ಸು ಮಾಡಿ ಕರೈತೆ.
ಹಾ ಯಪ್ಪ, ಒಂದ ಮಾತ್ನ್ಯಾಗ ಕರೆ ಹೇಳ್ಬೇಕಂದ್ರ ನೀ ಮನುಷ್ಯರಿಗೆ ಹುಟ್ಟಿ ನೋಡು. ಹಂಗಲ್ಲ, ಇದ್ದದ್ದು ಇದ್ದಂಗ ಭವಿಷ್ಯ ಹೇಳಿದಿಲ್ಲ ಯಪ್ಪ.
ಹ್ಮ್
ನೀ ಹೇಳಿದಕ್ಕೆ ಬೇರೆ ಯಾರು ಅಲ್ಲ ಹುಡುಗಿ ಈಕಿನ ನೋಡಪ್ಪ, ಈಕಿನ ಈಕಿನ ಯಪ್ಪ, ಈಕಿನ ಈಕಿ ಗಿಡ್ಡಂಗದಾಳಲ್ಲ ಯಪ್ಪ.
ಹಾ ಹಾಕಿದ ಹಾಕಿದ ಯಾ ಯಾರು ಆಕಿನ ಅನ್ನೋದು ಗೊತ್ತೈತಿ ಕೈ ತೆಗಿ.
ಕೈ ತೆಗಿಯೋ ಅಜ್ಜಾರ ಮುಂದ ಕೈ ಹಾಕ್ಬ
ಏ ನಮ್ಮ ಹುಡುಗಿ ಮೇಲೆ ನಾ ಕೈ ಹಾಕಿದ್ರೆ ನಿನಗೇನಾಗೋದು?
ಬ್ಯಾಡ, ಕೈ ತೆಗಿ.
ಏ ಅಪ್ಪ, ಏನ್ ಹೊಟ್ಟೆ ಊರಕ್ಕದಿರಿ? ಎಲ್ಲಾರ ಎಣ್ಣೆ ತಗೋರ್ಲಿ, ನಿಮ್ಗೆ ಏನಾರ ಸಿಂಗಲ್ಸ್ ಲೈಫ್ ಇಲ್ಲ ಸಾಕಾಗಿತ್ತಂದ್ರ.
ಕಾಲ್ ಮರ್ಲೆ ಹೊಡ್ದಾನ ಬೋಸಡಿಕೆ, ಕೈ ತೆಗಿ.
ಸ್ವಾಮಿಗಳ ಬಾಯಾಗ ಬೋಸಡಿಕೆ.
ಯಾಕ ಅಜ್ಜನ ಹೊಟ್ಟಿಗೆ ಅನ್ನ ಉಣ್ಣಂಗಿಲ್ಲ?
ನನಗೇನ್ ಗೊತ್ತು, ಅದು ಗೊತ್ತಿಲ್ಲ
ಅಜ್ಜನ ಮನುಷ್ಯರಿಗೆ ಹುಟ್ಟಿಲ್ಲ. ಅಜ್ಜಾಗ ಉಪ್ಪ ಹುಳಿ ಖಾರ ಬೆಟ್ಟಿನಾಗಿಲ್ಲ.
ನನಗೇನ್ ಗೊತ್ತು.
ಸೊಮ್ಮೋಗಲೆ ಪಿತೃ ಪಿಲ್ಲೆ ಮಗನ ಮತ್ತ ಕಾಲ ತೊಂದು ಹಿಂಬರಿಕೆ ಹೋಗಿದಾನ ಮತ್ತ.
ಅವ್ನು ಇವ್ ಪಿತೃಪಿಲಿ ಬೇಗಳ ಬೇವ್ತಾನಂದ್ರ ಇವ್ ಮಗ ಶಿವ್ಯನ ಇವ. ಯಪ್ಪ, ನಿಮ್ ನಿಡ್ದೋಸ್ ಎಲ್ಲಿ ನೋಡಿ ಇಲ್ಲಿ ಎಲ್ಲಿದ್ರಿ?
ಇದ್ರ ನೋಡ್ತಿ ಊರಾಗಿರೋ ಮಕ್ಕಳಲ್ಲ.
ಎಲ್ಲಿದ್ರಿ ಮತ್ತ? ಮತ್ ಯಾವ ಗುಡ್ದಾಗಿದ್ರಿ?
ಗುಡ್ಡದಾಗ ಗುಡ್ಡದಾಗ ಕಪ್ಪತ್ತು ಗುಡ್ಡದಾಗ ಎಪ್ಪತ್ತು ವರ್ಷ ತಪ್ಪಲ ತಿಂದು ಕಪ್ಪಿ ಮೇಲೆ ಸೂಜಿತ್ತು, ಸೂಜಿ ಮೇಲೆ ಗಜಗಟ್ಟ ಗಜಮ್ನಿತ್ತ ತಪ್ಪಿಸ್ಬೇಡಿ.
ತಪ್ಪಲ ಯಪ್ಪ, ಆ ಗಜಗರ ಹೆಂಗ ತಡದಿರಾನ, ಸೂಜರ ಹೆಂಗ ತಡದಿರಾನ?
ಹ್ಮ್ ನಿಮ್ಮ ಅವನು ಬಡ್ಡ್ಯಾಗ್ಸಿ ಕಪ್ಪಿಗತಿ ಏನಾಗಿರ್ದಾನ ಅದನ್ನ ವಿಚಾರ ಮಾಡು.
ಕಪ್ಪ ಒಂದೈತಲ್ಲ, ಅದು ಇಂಪಾರ್ಟೆಂಟ್. ನೀ ಅಂಜಸ್ಬೇಡ, ನಾ ಹೋಗ್ಬಿಡ್ತೀನಿ, ಪಗಾರ ಬೇಡ ನನಗೆ. ಮತ್ತ ಮೊದ್ಲ ದೇವ್ ಅಂದ್ರೆ ಅಂಜಿಕ್ ಬರ್ತೈತಿ ನಮಗೆ.
ಹ್ಮ್
ಯಪ್ಪ, ನೀ ಭಾಳ ಇದ್ರ ಅದೃಷ್ಟವಂತಪ್ಪ, ಇಷ್ಟೆಲ್ಲ ತಪ್ಲಾ ತಿಂದ್ ತಪ್ಲಾನ ಕೂತಿರ್ಬೇಕಪ್ಪ ನೀ.
ಆ
ಆಮೇಲೆ ತಪ್ಲಾ ತಿಂದ್ರ ತಪ್ಲಾನ ಬರ್ಬೇಕಲ್ಲ.
ಹ್ಮ್ ಅಯ್
ಇಷ್ಟ ಪವಾಡ ಪುರುಷ ಅದ ಅಂದ್ರೆ ಒಂದ್ ಸೆಲ್ಫಿ ಬೇಕು ನನಗೆ ನಿಂದು.
ನಂದ್ಯಾಕೋ ಸೆಲ್ಫಿ?
ಏ ಇರ್ಲಳ,
ಹಂಗೆಲ್ಲ ಸೆಲ್ಫಿಯ ಮೂಡಂಗಿಲ್ಲ.
ಏನ್ ಸನ್ನಿ ಲಿಯೋನ್ ಡೇಟ್ ಕೊಟ್ಟಂಗ್ ಮಾಡ್ತಿಲ್ಲ. ಏ ಕೊಡ, ಇರಲ್ಲ
ಸಸ್ತಾದಾಗ ಅದೃಶ್ಯ ಆಗ್ಬಿಡ್ತೀವಿ ನಾವು.
ಸೆಲ್ಫಿ ಕೊಡ್ತೀರೇನ್ರಿ?
ಹಿಂಗ್ ಬೇಡ, ಅದೃಶ್ಯಕ್ಕೆ ನಾಳೆ ಮಠಕ್ಕೆ ಬಾಕಿನ ಕರ್ಕೊಂಡ
ಕೊಡಪ್ಪ.
ನೀವೇನ್ ಬಿಡ್ರಿ,
ನಿನಗೊಂದ ಅಕ್ಕಿಗೊಂದ
ಇಲ್ಲಪ್ಪ, ನನಗ್ ಸೆಲ್ಫಿ ಬೇಕ.
ನೀವೇನ್ ಬಿಡ್ರಿ ಸಾವ್ಕಾರ ಮಂದಿ.
ಕಲ್ಲು ಹಿಡ್ದಿಲ್ಲ ಮಗಲ.
ಗೊತ್ತಾಗಂಗಿಲ್ಲ ಅಲ್ಲೇ ಒಂದೇ ಚಡ್ಡಾಗ ಇಬ್ರು ಕಾಲಾಕಿ ದೊಡ್ಡವರಾಗಿ ಅಂದ್ಮೇಲೆ ನನಗ್ ಮೋಸ ಮಾಡಕ್ ಸಾಧ್ಯನೇ ಇಲ್ಲ ಮಗನ.
ಇದನ್ನೊಳ್ಳೆ ಜರ್ಸಿ ಹಾಕಲಿತ್ತ ಹೆಂಗ್ ನಿಂತಾಳಕ್ಕೆ?
ಏ ನಂದ್ಲಿ ಅದು
ಏಯ್
ನಿಮ್ಮ ಅವ್ರಲೇ. ನಂದ್ ಮೂರ್ ಎಕರೆ ಹೊಲ ಹೋಗೈತ್, ಒಂದ್ ಮನಿ ಹೋಗೈತ್ ನನ್ನ.
ಅದಕ್ಕಿನ್ನ ನಾ ಮಾಡ್ಕೊಳ್ಳೋ
ಏ ನಾ ಮಾಡ್ಕೊಳ.
ದೋಸ ಜಗಳ ಬೇಡ, ಒಂದ್ ಹುಡುಗಿ ಸಂಬಂಧ ಜಗಳ ಬೇಡ.
ಯಾಕ? ಹೌದ್ಲಿ, ಇತ್ತೀಚೆಗೆ ಏನಾಗೈತೆ ಅಂದ್ರೆ ಇಬ್ರು ಹುಡುಗರು ಹುಡುಗರು ಒಂದೊಂದು ದೋಸ್ತಿ ಕೆಡುದ ಈ ಹುಡುಗಿಯರ ಸಂಬಂಧ ಕೆಟ್ಟಾಕತ್ತಾವ.
ಹ್ಮ್
ಇವ್ರ ಅಗದಿ ಎರಡು ಹುಂತಿಗೆ ಜಗಳ ಹಚ್ಚಿ ನಾಟ್ ನೋಡು ಆಡಿನ ಗತೆ ಕುಲು ಕುಲು ನಕ್ಕೋತ ನಿಂದಿರ್ತಾರ. ಲಾಸ್ಟಿಗೆ ಎರಡು ಹುಂತಿಗೆ ಜಗಳ ಹಚ್ಚಿ ಕಡೆಕಾಯ್ ಬಿಡ್ತಾರ. ಹಿಂಗಾಗೋದು ಬೇಡ.
ಈಕಿನ ಒಂದ್ ಕೆಲಸ ಮಾಡೋನ್ಲೆ, ಈಕಿನ ಆಪ
ಏನ್ ಮಾಡೋನ್ಲೆ? ನಮಕೆ ಅವಸರ ಅವಂದೈತ್ ಪಾಪ ತಂಡಾಗ ನಿತ್ತ
ಈಕಿನ ಉದ್ದು ಸೀಳ್ ಬಿಡುನ್ಲೆ. ಒಪ್ ಒಪ್ಪರ್ ನೀ ತಗೋ, ಒಪ್ಪರ್ ನಾ ತಗೋತೀನಿ.
ಉದ್ದ ಸೀಳೆ ಲೇ,
ಗಿಟಾರ್ ಬಾರ್ಸತ್ ಹೊಂಟು ಬಿಡ್ತೀನಿ ಅಕ್ಕ.
ಅವನ ಒಬ್ಬರಿಗೆ ಲಾಭ ಆಗೋದು ನೋಡ್ಬೇಕು. ಉದ್ದ ಸೀಳಾಕ ಚಿಕನ್ ಪೀಸ್ ಅನ್ಲಿ, ಆಕನ್ ಉದ್ದ ಸೀಳುದು ಬೇಡ, ಅಡ್ಡ ಸೀಳುನು.
ಅಡ್ಡ ಸೀಳೆ
ಮ್ಯಾಗಿನ್ ನೀ ತಗೋ, ತೆಳಗಿನ್ ನನಗ್ ಕೊಡು.
ದೊಡ್ಡ ದೊಡ್ಡ
ಡೋಲೋ ಸಿಕ್ಸ್ಟಿ
ದೊಡ್ಡ ಮನುಷ್ಯ ಅಲ್ಲೇ ನೀ, ಬಾ ದೊಡ್ಡ ಮನುಷ್ಯ, ದೊಡ್ಡ ಮನುಷ್ಯ
ಯಾಕ ದೊಡ್ಡ ಮನಸ್ಸಲ್ಲಿ ನಾನು ಬೀಳಗಿ ತಾಲೂಕದಾಗ ನಂದ ದೊಡ್ಡದು.
ನೀವೇನ್ ಬಿಡ್ರಿ.
ಸಾಕಾರ ಮಂದಿ.
ನೀವು ಬಡ್ರನ ಬಸ್ ಸ್ಟ್ಯಾಂಡ್ ಕಡೆ ಹೋಗ್ಬೇಡ್ರಿ ಮತ್ತ.
ನೀನು ಎಲ್ಲಿ ಹೊಡೆದ್ರ ಸಾಯ್ತಿ?
ಯಾಕ್ಲೆ
ಗುಡ್ಡಗಾಳ ನನಗ್ ಬಿಟ್ಟು ನೀರಾವರಿ ಹೊಡ್ಕೊಳ್ಳವನ?
ಇರ್ಲಳ ಮತ್ತ.
ಅದಂಗೆಲ್ಲ ಆಗಂಗಿಲ್ಲ. ಈಕಿನ ಹರ್ಕೊಂಡ್ ತಿಂದ್ಬಿಡು ಸುಮ್ಮ.
ಏಯ್ ನೀವು
ಬೇಡ, ಇಬ್ರು ಕೂಡ ಮದುವೆ ಆಗುನ್.
ಮದುವೆ ಆಗ್ಯಾ?
ಹಾ, ಅದ ಹ್ಮ್
ಇಬ್ರು ಕೂಡಿ ಮದುವೆ ಆಗೋದಾ? ಏಯ್ ಆಡ್ಲೆ.
ಅದು ಹಿಂದಕ್ಕೆ ಯಾರೋ ಐದ್ ಮಂದಿನ ಲಗ್ನ ಆಗಿದ್ಲಂತಲ್ಲ, ಯಾರಕ್ಕೆ?
ಆ ಆಕೆ ಪಾಂಚಾಲಿ, ಆಕೆ ಐದು ಮಂದಿ ಮಾಡ್ಕೊಂಡ್ ಪಾಂಚಾಲಿ ಆಗಿದ್ದಳು.
ಹಾ,
ಈಗ ನಮ್ಮ ಇಬ್ರು ಮಾಡ್ಕೊಂಡ್ ದೋಚಾಲಿ ಆಗಿ ಬಾರಪ್ಪ.
ದೋಚಾಲಿ ಆಗಲಿ. ಒಂದ್ ಮೂರ್ ತಿಂಗಳು ನನ್ನಂತೇಲಿ ಇರ್ಲಿ, ಒಂದ್ ಆರ್ ತಿಂಗಳು ಏನಂತೇಲಿ ಇರ್ಲಿ.
ಯಪ್ಪ ರಾತ್ರಿ ಎಲ್ಲಿ ಮಕ್ಕೋತೀನಿ?
ನಾ ಮಕ್ಕಳ ಜಾಗನ ಹೇಳಂಗಿಲ್ಲ.
ಇಲ್ಲಪ್ಪ ಒಂದ್ ತಾಸು ಬೇಕಕ್ಕಿ ನಿನಗೆ.
ಅಯ್ಯ ಯಾಕೋಲೆ
ಹಂಗಲ್ಲ, ಇಷ್ಟು ಎಲ್ಲ ಜ್ಞಾನ ಉಳ್ಳವದೆಲ್ಲ ಅದಕ್ಕೆ ತಿಳ್ಕೊಳಕ ಮಗ ಎಬ್ಸನ್ ಹಂಗ ಅಂದ್ರ ಮೂರು ತಿಂಗಳು ಮಾಡಿ ಕಳ್ಸವ.
ಯಾರು ಇನ್ನೊಂದ್ ತಿಂಗಳು ಎಕ್ಸ್ಟ್ರಾ ತಗೋ,
ನಾ ಇಕ್ಕಟ್ಟ ಇಕ್ಕಿದ್ ಬಾಣೆತನ ಮಾಡ್ಲೆ ನಮ್ಮ ಮಗನ.
ಅಡ್ಜಸ್ಟ್ ಮಾಡ್ಕೋದು.
ಇಲ್ಲಪ್ಪ ಹಂಗೆಲ್ಲ ಆಗಂಗಿಲ್ಲ. ಈಕಿ ನೀ ಹೇಳಿದಂಗ ಇಬ್ರು ಕೂಡಿ ಮದುವೆ ಆಗುನು. ಊರೊರಗೆ ಎಲ್ಲಾರ ಬಿಳಿ ಕ್ರಾಸ್ನಾಗ ಒಂದ್ ಚಪ್ರ ಹಾಕಿ ನಿಡುನು.
ಹಾ
ಇಬ್ರು ಸೇಮ್ ಕಲರ್ ಚಪ್ಪಲ್ ಹೊಲ್ಸುನಪ್ಪ.
ಹ್ಮ್
ನನ್ನ ಚಪ್ಪಲ್ ಏನಾರ ಮನಿ ಬಾಗಲ್ ಮುಂದಿದ್ರ ನೀ ಬರಬೇಡ, ನಿನ್ನ ಚಪ್ಪಲ್ ಮನಿ ಬಾಗಲ್ ಮುಂದಿದ್ರ ನಾ ಬರಂಗಿಲ್ಲ.
ಬರಬ್ಬರಿ ಐತಿಲ್ಲ ಐಡಿಯಾ.
ಹಾ
ನಿಮ್ಮಂಗ ಸೇಮ್ ಚಪ್ಪಲ್ ಹಾಕೊಂಬಂದ್ರ ಮತ್ತೊಬ್ಬ.
No comments.
ನಮ್ಮ ಮೂರನೇ ಅಂತ ಮತ್ತೆ ತಿಳ್ಕೊಳ್ಳೋಣ ಅದ್ರಾಗ. ಈಗ ದೋ ಚಾಲಿ ಇದ್ದೆ, ಆಮೇಲೆ ತ್ರೀ ಚಾಲಿ ಹಾಕಿ.
ಏಯ್ ಹ್ಮ್ ನಾಳೆ ಇಡೀ ಸಾವನಹಳ್ಳಿಗೆ ಚಾಲಿ ಆಗಾಕತ್.
ಹ್ಮ್ ಯಾರ್ ಚಾಲಿಯರ ಆಗುವ ಇವ್ರಿಬ್ರು ಏನಾರ ಸೇಮ್ ಕಲರ್ ಚಪ್ಪಲ್ ಹೊಲ್ಸಿದ್ರ ಜಡ ಆಯ್ತು ನಮಗ. ಉಳ್ದಾರ ಯಾಕೆ ಹೊಲಸಲ್ರಿ?
ಏ ಚೀಟರ್ನ ಎಡ ತೋಲೆ ಚೀಟರ್ ಮಕ್ಕಳಿಗೆ ತುಗ.